ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರಾಮಾಚಾರಿ ಚಾರು ಇಬ್ಬರು ಕೂಡ ರಾಘು ಝಾನ್ಸಿ ಬದುಕನ್ನ ಹೇಗಾದರೂ ಮಾಡಿ ಸರಿಪಡಿಸಲೇಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಆ ಕಡೆ ಮಾನ್ಯತಾ ಮತ್ತು ನವದೀಪ್ ಇಬ್ಬರ ಕೈಗೆ ಕೋಳ ಹಾಕಿ ಶಿಕ್ಷೆ ಕೊಡಿಸ್ಬೇಕು ಅಂತ ಕೂಡ ನಿರ್ಧಾರ ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲ ನಿಜವಾಗ್ಲೂ ರಾಮಾಚಾರಿ ಚಾರು ಇಬ್ಬರು ಕೂಡ ಝಾನ್ಸಿ ಮತ್ತು ರಾಘು ಬದುಕಿನ ಬಗ್ಗೆನೇ ಮಾತನಾಡ್ತಿದ್ದಾರೆ. ಖಂಡಿತ ಅವರ ಒಂದು ಬದುಕಲ್ಲಿ ಬಂದಂತಹ ಸಂಕಷ್ಟಗಳು ಹಾಗೆ ದೂರ ಆದ್ವಲ್ವ, ಅವರಿಬ್ಬರು ಚೆನ್ನಾಗಿದ್ದಾರಲ್ವ, ಅಷ್ಟೇ ಸಾಕು ಅಂತ ಮಾತನಾಡ್ಕೋತಿರ್ತಾರೆ. ಖಂಡಿತ ಯಾವತ್ತೂ ಕೂಡ ಒಬ್ರಿಗೂ ಒಳ್ಳೇದಾಗಲಿ ಅಂತ ಆಸೆ ಪಡ್ಬೋದು, ಹಾರೈಸ್ಬೋದು, ಆಶಿಸ್ಬೋದು. ಅದೇ ರೀತಿ ಅವ್ರಿಗೆ ಒಳ್ಳೇದನ್ನು ಕೂಡ ಮಾಡ್ಬೋದು. ಈ ರೀತಿ ಒಳ್ಳೇದು ಮಾಡಬೇಕು ಅಂತ ಯೋಚನೆ ಮಾಡೋರಿಗೆ ಖಂಡಿತವಾಗ್ಲೂ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ಹೇಳಿ ರಾಮಾಚಾರಿ ಹೇಳ್ತಾ ಇರಬೇಕಿದ್ರೆ ಈ ಕಡೆ ಚಾರು ಕೂಡ ಹೌದು, ಝಾನ್ಸಿ ಮತ್ತು ರಾಘು ಇಬ್ಬರು ಕೂಡ ನಮ್ಮನ್ನು ಎಷ್ಟು ಪ್ರೀತಿಸಿದ್ರು, ಎಷ್ಟು ಗೌರವಿಸಿದ್ರು, ನಮಗೋಸ್ಕರ ಸೀಮಂತ ಶಾಸ್ತ್ರವನ್ನು ಕೂಡ ನಮ್ಮವರೇ ಅನ್ನೋ ಹಾಗೆ ಮಾಡಿಕೊಟ್ರು, ನಿಜವಾಗ್ಲೂ ಅವರು ಚೆನ್ನಾಗಿರಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಅವರ ಬದುಕು ಚೆನ್ನಾಗಿರುತ್ತೆ ಅಂತಾನೆ ಮಾತನಾಡ್ಕೋತಾರೆ. ಆದರೆ ಖಂಡಿತವಾಗ್ಲೂ ಅವರಿಬ್ಬರ ಬದುಕು ಚೆನ್ನಾಗಿದೆಯಾ? ಖಂಡಿತ ಇಲ್ಲ. ಅಲ್ಲಿ ರಾಘು ಮತ್ತು ಝಾನ್ಸಿ ದೂರ ಆಗಿದ್ದಾರೆ. ರಾಘು ತನ್ನ ಮನೆಯವರಿಗೋಸ್ಕರ ಅವರ ಜೀವವನ್ನು ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ನಿಜವಾಗ್ಲೂ ಝಾನ್ಸಿಯನ್ನ ಮನೆಯಿಂದ ಹೊರಗಡೆ ದಬ್ಬದಾರೆ. ನಿಜವಾಗ್ಲೂ ಝಾನ್ಸಿ ಕುಸ್ತು ಹೋಗಿದ್ದಾಳೆ. ಇತ್ತ ಕಡೆ ಸಂಗೀತ ಬಂದು ರಾಘುನ ತರಾಟೆಗೆ ತಗೋತಿದ್ದಾಳೆ. ಏನಣ್ಣ ಇಷ್ಟು ಕೆಟ್ಟವನಾಗ್ಬಿಟ್ಯಾ, ಕಲ್ಲು ಮನ್ಸವ್ರ ಜೊತೆ ಇದ್ದು ಇದ್ದು ನೀನು ಕಲ್ಲಾಗ್ಬಿಟ್ಯಾ, ಏನು ಸಂಬಂಧಕ್ಕೆ ಬೆಲೆನೇ ಇಲ್ವಾ? ಈ ಕಡೆ ಝಾನ್ಸಿ ಅದಕ್ಕೆ ನಿನ್ನನ್ನು ಪಡ್ಕೋಬೇಕು ಅಂತ ಇಲ್ಲಿ ತನಕ ಬಂದರು, ನೀವು ಕೊಟ್ಟ ಎಲ್ಲನೂ ಕೂಡ ಸಹಿಸ್ಕೊಂಡ್ರು. ಯಾರಿಗೋಸ್ಕರ? ನಿನಗೋಸ್ಕರ, ನಿನ್ನ ಸಂಬಂಧಕ್ಕೋಸ್ಕರ. ಆದರೆ ಇವತ್ತು ನೀನು ಏನು ಮಾಡ್ದೆ? ನಿಜವಾಗ್ಲೂ ನಿನ್ನ ಮನೆಯವರು ಸತ್ತೋಗ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಝಾನ್ಸಿ ಅದಕ್ಕಿನ ಮನೆಯಿಂದ ಓಡಿಸ್ಬಿಟ್ಯಾ? ಇಷ್ಟೇನಾ? ಇದನ್ನೇ ನಾನು ನೀನು ಮಾಡಿದ್ದು? ನಿಜವಾಗ್ಲೂ ನಾನು ಒಂದು ಮಾತು ಹೇಳ್ತೀನಿ, ಅಕ್ಕ ಮತ್ತು ಅಮ್ಮ ನಿಜವಾಗ್ಲೂ ನಿನಗೋಸ್ಕರ ಅವರು ವಿಷ ಕುಡಿದು ಬಿಡ್ತಿದ್ರ? ಯೋಚನೆ ಮಾಡಿದ್ಯಾ ನೀನು? ಖಂಡಿತವಾಗ್ಲೂ ಸ್ವಾರ್ಥವಾಗಿ ಯೋಚನೆ ಮಾಡ್ತಕ್ಕಂಥವ್ರು ತಮ್ಮ ಬದುಕನ್ನು ಅಂತ್ಯ ಮಾಡ್ತಾರ ಅಥವಾ ನಿಮ್ಮ ಬದುಕನ್ನು ಅಂತ್ಯಗೊಳಿಸ್ತಾರ? ಖಂಡಿತ ನನ್ನ ಅಕ್ಕ ಅಮ್ಮನ ಬಗ್ಗೆನೇ ನಾನು ಹೇಳ್ತಿದ್ದೀನಿ, ಖಂಡಿತ ಅವರು ಸಾಯೋರಲ್ಲ. ನಿನ್ನ ಝಾನ್ಸಿನ ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ಅವರು ಆಡಿದಂಥ ನಾಟಕ, ಅದಕ್ಕೆ ನಿಜವಾಗ್ಲೂ ನೀನು ಬಲಿಪಶುವಾದ ಜೊತೆಗೆ ಅತ್ತಿಗೆಯನ್ನು ಕೂಡ ಮನೆಯಿಂದ ಆಚೆಗೆ ದಬ್ದ. ಒಂದು ಮಾತು ಗೊತ್ತಾ, ನೀನು ಝಾನ್ಸಿ ಅದಕ್ಕೆ ಬರೋ ತನಕ ಈ ಮನೆಯಲ್ಲಿ ಮಗನಾಗಿದ್ಯಾ, ನೀನು ಬೆಲೆ ಎಲ್ಲಿತ್ತು ಗೊತ್ತಾ? ಆದರೆ ಝಾನ್ಸಿ ಅದಕ್ಕೆ ಮದುವೆ ಆದ ಮೇಲೆ ನಿನಗೆ ಬೆಲೆ ಬಂದಿತ್ತು, ನಿನ್ನನ್ನು ಅವರು ಅಣ್ಣ ಅಂತ ಕರೆದಿದ್ದು, ಮಗ ಅಂತ ಒಪ್ಕೊಂಡಿದ್ದು. ಆದರೆ ಇವತ್ತು ಅಂತ ಝಾನ್ಸಿ ಅದಕ್ಕೇನೆ ನೀನು ಮನೆಯಿಂದ ಹೊರಗಡೆ ಹಾಕಿದ್ಯಾ. ಒಂದು ವಿಷಯ ಗೊತ್ತಾ, ನನ್ನ ಅಕ್ಕ ಮತ್ತು ಅಮ್ಮ ನಿಜವಾಗ್ಲೂ ನೀನೇನಾದರೂ ಝಾನ್ಸಿ ಅದಕ್ಕೆನ ಮನೆಯಿಂದ ಕಳಿಸ್ದೇ ಇದ್ದರೆ ಸಾಯ್ತಿದ್ರು ಇಲ್ವೋ ಗೊತ್ತಿಲ್ಲ. ಆದರೆ ಖಂಡಿತವಾಗ್ಲೂ ಅಲ್ಲಿರ್ತಕ್ಕಂಥ ಝಾನ್ಸಿ ತಾತ ಖಂಡಿತ ಸಾವನ್ನಪ್ತಾರೆ, ಖಂಡಿತ ಅವ್ರಿಗೆ ಈ ಆಘಾತವನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ ತಕ್ಷಣ ರಾಘು ಮನಸ್ಸು ಕಸಿವಿಸಿಗೊಳ್ಬಿಡುತ್ತೆ, ಅಲ್ಲಿಂದ ಹೊರಟು ಬಿಡ್ತಾರೆ. ಇತ್ತ ಕಡೆ ಪಲ್ಲವಿ ಅಂತೂ ಫುಲ್ ಅಂದರೆ ಫುಲ್ ಖುಷಿಯಾಗಿದ್ದಾಳೆ. ಕೊನೆಗೂ ನನ್ನ ಅಣ್ಣ ಝಾನ್ಸಿಯನ್ನು ಮನೆಯಿಂದ ಕಳಿಸ್ದ, ಇನ್ನೇನೇ ಇದ್ರೂ ನಾನು ನನ್ನ ಮಿಥುನ್ ಜೊತೆ ಹೋಗಿ ಬದುಕ್ಬೋದು ಅಂತ. ಆದರೆ ಇತ್ತ ಕಡೆ ಝಾನ್ಸಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಕೊನೆಗೂ ಇಲ್ಲಿ ತನ್ನ ತವರು ಮನೆಗೆ ಬರೋಕೆ ನಿರ್ಧಾರವನ್ನು ಮಾಡ್ಕೋತಾಳೆ. ಅತ್ತ ಕಡೆ ತುಳಸಿ ಅವರಂತೂ ಖಂಡಿತ ನನ್ನ ಆಸೆ ಇವತ್ತು ಫಲಿಸುತ್ತೆ, ಅಲ್ಲಿ ಫಸ್ಟ್ ನೈಟ್ ಆಗೋದಲ್ಲ, ಝಾನ್ಸಿಯ ಲಾಸ್ಟ್ ನೈಟ್ ಆಗತ್ತೆ ಅಂತ. ಆದರೆ ನಾಗಾರ್ಜುನ್ ಅವರು ನೀನು ಅನ್ಕೊಂಡಾಗ ಏನೂ ಆಗಲ್ಲ, ತುಂಬ ಖುಷಿ ಪಡಬೇಡ, ಯಾವಾಗಲೂ ಈ ರೀತಿ ಬಿಲ್ಡಪ್ ತೊಗೊಳ್ಳೋದೇ ಆಯಿತು, ಬಟ್ ನೀನು ಅನ್ಕೊಂಡಾಗ ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತ ಈ ಬಾರಿ ಹಾಗೆ ಆಗತ್ತೆ. ಆ ಮನೇಲಿ ಇರ್ತಕ್ಕಂಥ ಪಲ್ಲವಿ ಹಾಗೆ ಅಲ್ಲಿರ್ತಕ್ಕಂಥ ಅನಿತಾ ಇಬ್ಬರು ಕೂಡ ಸೇರ್ಕೊಂಡಿದ್ದ ಝಾನ್ಸಿಯನ್ನು ರಾಘುನಿಯ ಮನೆಯಿಂದ ಹೊರಗಡೆ ದಬ್ಬೋ ಹಾಗೆ ಮಾಡೇ ಮಾಡ್ತಾರೆ. ಆ ವಿಶ್ವಾಸ ನನಗಿದೆ, ಖಂಡಿತವಾಗ್ಲೂ ನಾನು ಅನ್ಕೊಂಡಿದ್ದು ನಡೆದೇ ನಡೆಯುತ್ತೆ ಅಂತ ಹೇಳಿ ಜಾತಕ ಪಕ್ಷಿ ಥರ ಆ ಝಾನ್ಸಿ ಬರುವುದನ್ನೇ ಕಾಯ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಮನೆ ಡೋರ್ ಕೂಡ ಬೆಲ್ ಕೂಡ ರಿಂಗ್ ಆಗತ್ತೆ. ಹೋಗಿದ್ದೆ ನಾನೇ ಓಪನ್ ಮಾಡ್ತೀನಿ ಅಂತ ತುಳಸಿ ಎಕ್ಸೈಟ್ಮೆಂಟಲ್ಲಿ ಓಪನ್ ಮಾಡೋಕ್ಕೆ ಹೋದರೆ ರಾಯ್ ನಾನೇ ಓಪನ್ ಮಾಡ್ತೀನಿ ಮೇಡಮ್, ಯಾರು ಬಂದರು ಅಂತ ಈ ಕಡೆ ಬನ್ನಿ ಅಂದಾಗ ಇಲ್ಲ ಇಲ್ಲ ನಾನೇ ಓಪನ್ ಮಾಡ್ತೀನಿ ಅಂತ ತುಳಸಿ ಓಪನ್ ಮಾಡಲಿಕ್ಕೆ ಹೋಗ್ತಿದ್ದಾರೆ. ಆದರೆ ಇಲ್ಲಿ ನಾಗಾರ್ಜುನ್ ಅವರು ಜಾತಕ ಪಕ್ಷಿ ಥರ ಕಾಯ್ತಿರೋ ಅವಳು ಡೋರ್ನ ಓಪನ್ ಮಾಡ್ತಾ ಇರ್ತಾಳೆ, ಅವಳೇ ಓಪನ್ ಮಾಡಬೇಕು, ಸರಿಯಾಗಿ ಆಗುತ್ತೆ ಶಾಸ್ತಿ ಅಂತ ನಾಗಾರ್ಜುನ್ ಅಂದ್ಕೊಂಡ್ರೆ ನಾಗಾರ್ಜುನ ಆ ಒಂದು ಯೋಚನೆ ಸುಳ್ಳಾಗತ್ತೆ, ತುಳಸಿ ಅವರ ಆಲೋಚನೆ ನಿಜ ಆಗತ್ತೆ. ಅವರು ಅಂದ್ಕೊಂಡಾಗೆ ಝಾನ್ಸಿನೇ ಅಲ್ಲಿಗೆ ಬಂದಿದ್ದಾಳೆ. ಝಾನ್ಸಿ ಬರ್ತದಾಗೆ ಏನಿದು ಝಾನ್ಸಿ, ನೀನು ಯಾಕೆ ಬಂದಿದ್ಯಾ? ಹೋ ನೀನು ಮತ್ತೆ ರಾಘು ಇಬ್ಬರು ಬಂದ್ಬಿಟ್ರಾ? ಯಾಕೆ? ಹೋ ಅಲ್ಲಿ ಮನೆ ಚಿಕ್ತು ಅಂತ ಇಲ್ಲೇ ಕಳಿಸ್ಕೊಟ್ರಾ? ಅಯ್ಯೋ ನಾನಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ, ನಿಜವಾಗ್ಲೂ ಮೊದಲೇ ಹೇಳೋದಲ್ವಾ, ನಾನೇ ಎಲ್ಲ ವ್ಯವಸ್ಥೆನ ಅರೇಂಜ್ ಮಾಡಿಬಿಡ್ತಿದ್ದೆ ಅಂತಿದ್ದಾಗೆ ಸಂಪತ್ ಕುಮಾರ್ ಅವ್ರು ಬರ್ತಾರೆ. ಏನಾಯಿತು ಏನು ಅಂದಾಗ ಝಾನ್ಸಿ ಬಂದಿದ್ದಾಳೆ, ರಾಘು ಜೊತೆ ಬಂದಿದ್ದಾಳೆ. ನಾನು ಇವತ್ತಂತೂ ಹೋಗಿದ್ದೆ, ಯಾವ ಅಂಗಡಿ ತರ್ದೇ ಇರುತ್ತೋ ಬಿಡುತ್ತೋ ಅದೆಲ್ಲ ನಂಗೆ ಗೊತ್ತಿಲ್ಲ, ಹೋಗಿದ್ದೆ ಹುಡುಕ್ಬಿಟ್ಟು ಎಲ್ಲ ಫ್ಲವರ್ಸ್ನ ತೊಗೊಂಡು ಬಂದು ಡೆಕೋರೇಷನ್ ಮಾಡಿಬಿಟ್ಟು ಇವ್ರಿಗೆ ಫಸ್ಟ್ ನೈಟ್ಗೆ ಅರೇಂಜ್ ಮಾಡೇ ಬಿಡ್ತೀನಿ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಇಲ್ಲಿ ಸುಮ್ಮನೆ ಇರ್ತೀಯ ತುಳಸಿ ಅಂತ ಹೇಳಿ ಝಾನ್ಸಿ ಏನಾಯಿತು ಮಗಳೇ ಅಂತದ್ದಾಗೆ ಝಾನ್ಸಿ ಬಂದು ತಾತನ ಅಪ್ಕೋತಾಳೆ. ಅಪ್ಕೊಂಡಿದ್ದೆ ತಾತ ನನ್ನನ್ನು ರಾಘು ಮನೆಯಿಂದ ಓಡಿಸ್ಬಿಟ್ಟ, ಹೋಗಿ ಅಂತ ಹೇಳ್ಬಿಟ್ಟ, ಅವ್ರ ಮನೆಯವ್ರಿಗೋಸ್ಕರ ನನ್ನನ್ನು ದೂರ ಮಾಡಿಬಿಟ್ಟ. ನಿಜವಾಗ್ಲೂ ನಾನು ಗಂಡಸ್ ಜಾತಿ ಕಂಡ್ರೆ ಆಗ್ತಿರ್ಲಿಲ್ಲ, ಅಂಥದ್ರಲ್ಲಿ ಬದಲಾದ ರಾಘುನ ಪ್ರೀತಿಸ್ದೆ, ಆ ಮನೆ ಸಂಸಾರಗಿತ್ತೆ ಆದೆ, ಜೊತೆಗೆ ಆ ಮನೆಗೆ ಆ ಮನೆ ಸೊಸೆಯಾಗಿ ಹೆಂಡತಿಯಾಗಿ ಹೇಗಿರಬೇಕು ಅನ್ನೋದನ್ನು ಕಲ್ತ್ಕೊಂಡ, ರಾಘುಗೆ ಒಂದು ಒಳ್ಳೆ ಸ್ನೇಹಿತೆಯಾಗಿ ಎಲ್ಲವನ್ನ ಕೂಡ ಅರ್ಥ ಮಾಡಿಕೊಂಡೆ ಅಂತ ಅಂದ್ಕೊಂಡೆ. ಆದರೆ ರಾಘು ಅವರ ಮನೆಯವ್ರಿಗೋಸ್ಕರ ನನ್ನನ್ನು ಮನೆಯಿಂದ ಹೊರಗಡೆ ಹೋಗಿ ಅಂದ್ಬಿಟ್ಟ. ಆ ಪಲ್ಲವಿಗೆ ಡಿವೋರ್ಸ್ ನೋಟಿಸ್ ಬಂತಂತ, ಅದೇ ಕಾರಣಕ್ಕೆ ನನ್ನ ಪಲ್ಲವಿ ತಂಗಿ ಬದುಕು ಹಾಳಾಗ್ತದ, ಅದೇ ಕಾರಣಕ್ಕೆ ನಾನು ನಿಮ್ಮನ್ನು ಬಿಟ್ಕೊಡ್ತಿದ್ದೀನಿ, ದಯವಿಟ್ಟು ಹೊರಡಿ ಅಂತ ನನ್ನನ್ನು ರಾತ್ರೋರಾತ್ರಿ ಮನೆಯಿಂದ ಕಳಿಸ್ಬಿಟ್ಟ ಅಂತ ಕಣ್ಣೀರು ಹಾಕ್ತಾಳೆ. ಈ ಒಂದು ಮಾತನ್ನ ಕೇಳಿದ ನಿಜವಾಗ್ಲೂ ಸಂಪತ್ ಕುಮಾರ್ ಕುಸ್ತು ಹೋಗ್ಬಿಡ್ತಾರೆ. ಇಲ್ಲಿ ಎಲ್ಲರೂ ಕೂಡ ತಾತ ತಾತ ಅಂತ ಹೇಳಿ ಎಚ್ಚರ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ತುಳಸಿ ಅವರ ಓವರ್ ಆಕ್ಟಿಂಗ್ ಅಂತೂ ಜಾಸ್ತಿ ಆಗೇ ಬಿಟ್ಟದ. ಈ ಕಡೆ ನಿಜವಾಗ್ಲೂ ನಾಗಾರ್ಜುನ್ ಅವರು ಸಂಪತ್ ಕುಮಾರ್ ಅವರು ಉಸಿರಾಡ್ತಿದಾರ ಅಂತ ಟೆಸ್ಟ್ ಮಾಡ್ತಾರ, ಇಲ್ಲ ಮಾವ ಉಸಿರಾಡ್ತಿಲ್ಲ ಅಂತಿದ್ದಾಗೆ ಜೋರಾಗಿ ಎಲ್ಲರೂ ಕೂಡ ಚೀರೋಕೆ ಶುರು ಮಾಡ್ಕೋತಾರೆ. ಇದಕ್ಕೆಲ್ಲ ಕಾರಣನೇ ರಾಘು ಇಂದಾನೆ ಇವತ್ತು ನನ್ನಪ್ಪ ತೀರು ಹೋಗಿದ್ದು ಅಂತ ತುಳಸಿ ಹೇಳ್ತದೆ. ಈ ಕಡೆ ಝಾನ್ಸಿ ಕೂಡ ಹೌದು, ಆ ರಾಘುನೇ, ಆ ರಾಘು ಇಂದಾನೆ ಇವತ್ತು ನನ್ನ ತಾತ ಸತ್ತು ಹೋಗಿದ್ದು, ಆ ರಾಘುನೇ ಕಾರಣ ಇದಕ್ಕೆಲ್ಲ ಅಂತ ಝಾನ್ಸಿ ಕೂಡ ಗೋಳಾಡ್ತಿದ್ದಾಳೆ. ಬಟ್ ಇದೆಲ್ಲವೂ ಕೂಡ ರಾಘು ಕಂಡಂತ ಕನಸಾಗಿದೆ. ರಾಘು ಕನಸಲ್ಲಿ ಬೆಚ್ಚಿ ಬೀಳ್ತಾರೆ. ಝಾನ್ಸಿ ಮೇಡಮ್ಗೆ ಫೋನ್ ಮಾಡಿ ಕೇಳಲ್ಲ, ತಾತ ಹೇಗಿದ್ದಾರೆ ಅಂತ ಭಾವಿಸ್ತಾರೆ. ಬೇಡ ಬೇಡ, ಅವ್ರು ಕೋಪ ಮಾಡ್ಕೋಬೋದು, ಯಾವ ಮುಖ ಎತ್ಕೊಂಡು ಮಾತಾಡಲಿ, ಅವ್ರ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗತ್ತಾ ನನಗೆ ಅಂತ ಹೇಳಿ ರಾಯ್ಗೆ ಕಾಲ್ ಮಾಡ್ತಾರೆ. ಬಟ್ ಇಲ್ಲಿ ಸಂಪತ್ ಕುಮಾರ್ ನನಗೆ ಕಾಲ್ ಮಾಡಿರೋದು ಅನ್ನೋ ವಿಷಯ ನನಗೆ ಗೊತ್ತದೆ ಅಂತ ಫೋನ್ ತೊಗೊಂಡಿದ್ದೆ. ಏನಪ್ಪ ರಾಘು, ಯಾಕೆ ಕಾಲ್ ಮಾಡಿದ್ಯಾ ಅಂತ ಕೇಳ್ತಿದ್ದಾರೆ. ನಿಜವಾಗ್ಲೂ ಆರಾಮಾಗಿದ್ದಾರೆ ಅನ್ನೋ ವಿಷಯ ರಾಘುಗೆ ಗೊತ್ತಾಗುತ್ತೆ. ಒಂದು ಕ್ಷಣ ನಿರಾಳರಾಗ್ತಾರೆ. ಜೊತೆಗೆ ಹೇಗಿದ್ರಾ ಅಂತೆಲ್ಲ ಕೇಳಿದಾಗ ನಾನು ಚೆನ್ನಾಗೇ ಇದ್ದೀನಪ್ಪ, ಚೆನ್ನಾಗಿಲ್ದೆ ಇರ್ತೀನ ಅಂತೆಲ್ಲ ಮಾತನಾಡ್ತಾರೆ. ಹಾಗಿದ್ರೆ ಝಾನ್ಸಿ ಎಲ್ಲೋದ್ಲು? ಖಂಡಿತ ಝಾನ್ಸಿ ರಾಮಾಚಾರಿ ಮನೆ ಕಡೆ ಹೊರಟಿದ್ದಾಳೆ. ಅಷ್ಟರಲ್ಲಿ ಮುರಾರಿ ಬಂದು ಝಾನ್ಸಿ ಮತ್ತು ರಾಘು ಬದುಕಲಿ ಅಲ್ಲೂಲ ಕಲ್ಲೂಲ ಆಗಿದೆ. ಆ ರಾತ್ರಿ ಅಂತಾನು ನೋಡದೆ ಆಕೆಯನ್ನ ರಾಘು ಮನೆಯಿಂದ ಓಡಿಸಿದಾನೆ ಅನ್ನೋ ವಿಷಯವನ್ನ ಹೇಳ್ತಾರೆ. ನಿಜವಾಗ್ಲೂ ಚಾರಿಗೆ ಶಾಕ್ ಆಗುತ್ತೆ. ಝಾನ್ಸಿ ರಾಮಾಚಾರಿ ಮನೆಗೆ ಬರ್ತಾಳೆ. ನನ್ನ ಮನೆಗೆ ಹೋದರೆ ಖಂಡಿತ ತಾತ ಆಘಾತಗೊಳ್ತಾರೆ, ಅವರು ಸತ್ತೇ ಹೋಗ್ಬಿಡ್ತಾರೆ, ಅದಕ್ಕೆ ನನಗೆ ಹೋಗೋ ಧೈರ್ಯ ಇಲ್ಲದೆ ಇಲ್ಲಿಗೆ ಬಂದಿದ್ದೀನಿ ಅಂದಾಗ ಝಾನ್ಸಿಯನ್ನ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಝಾನ್ಸಿಯನ್ನ ಸಮಾಧಾನ ಮಾಡ್ತಾರೆ. ಇತ್ತ ಕಡೆ ಮಾನ್ಯತಾ ಕೈಗೆ ಕೋಳ ತೋರಿಸ್ಬೇಕು ಅಂತ ಪ್ರಯತ್ನ ಪಡ್ತಿರೋ ರಾಮಾಚಾರಿ ಚಾರು ಜೊತೆಗೆ ಇತ್ತ ಕಡೆ ರಾಘು ಝಾನ್ಸಿಯನ್ನ ಹೇಗಾದ್ರೂ ಮಾಡಿ ಒಂದು ಮಾಡಬೇಕು ಅನ್ನೋ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾರೆ. ಖಂಡಿತ ಎರಡು ವಿಷಯಗಳಲ್ಲೂ ಕೂಡ ಅವರು ಸಫಲರಾಗ್ತಾರೆ. ಈ ಕಡೆ ಮಾನ್ಯತಾ ನವದೀಪ್ ಕೈಗೆ ಕೋಳ ಕೂಡ ಬೀಳುತ್ತೆ. ಅದೇ ರೀತಿಯಾಗಿ ಝಾನ್ಸಿ ಮತ್ತೆ ರಾಘು ಇಬ್ರು ಕೂಡ ಒಂದು ಕೂಡ ಆಗ್ತಾರೆ. ಅದೇ ಜೊತೆಗೆ ಪಲ್ಲವಿ ಮತ್ತೆ ಮಿಥುನನ್ನ ಕೂಡ ಒಂದ್ ಮಾಡ್ತಾರೆ. ಮುಂದೇನಾಗುತ್ತೆ ಮುಂದೆ.